ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ತುಂಬಾ ಸ್ಪೆಷಲ್ಲು. ಯಾಕೆಂತ ಅಂದರೆ ಎಷ್ಟೊಂದು ಜನ ರಾಯರ ಭಕ್ತರು ರಾಯರ ಸೇವೆನ ಮಾಡಬೇಕು, ನಮಗೆ ಟೈಮ್ ಆಗ್ತಿಲ್ಲ ಅಂತ ಎಲ್ಲ ಹೇಳ್ತಿರ್ತೀರ. ಹಾಗಾಗಿ ಈ ಒಂದು ಬಂದಿರೋಂಥ ಟೈಮು ತುಂಬಾ ಚೆನ್ನಾಗಿದೆ. ಸೊ ರಾಯರ ಒಂದು ವರ್ಧಂತಿ ಮಹೋತ್ಸವ ಇದೇ ತಿಂಗಳು ನಮಗಿದೆ. ಹಾಗಾಗಿ ಏನು ಸ್ಪೆಷಲು ರಾಯರ ವರ್ಧಂತಿ ಮಹೋತ್ಸವ ಮತ್ತು ರಾಯರ ಹುಟ್ಟಿದ ಹಬ್ಬ ಯಾವತ್ತು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ರಾಯರ ಹುಟ್ಟಿದ ಹಬ್ಬ ಬಂದುಬಿಟ್ಟು ನಮಗೆ ಮಾರ್ಚ್ ಆರನೇ ತಾರೀಕಿಗಿದೆ. ಹಾಗೆಯೇ ರಾಯರ ವರ್ಧಂತಿ ಬಂದುಬಿಟ್ಟು ನಮಗೆ ಫೆಬ್ರವರಿ ಟ್ವೆಂಟಿ ಏಯ್ತಂದು ಇದೆ. ಸೊ ವರ್ಧಂತಿ ಅಂದರೆ ಏನು ಅಂತ ಅಂದರೆ ರಾಯರು ಮಂತ್ರಾಲಯದ ಮಠಾಧಿಪತಿಗಳಾದಂತಹ ದಿನಾನ ನಾವು ವರ್ಧಂತಿ ಅಂತ ಕರಿತೀವಿ. ಸೊ ಮಂತ್ರಾಲಯದಲ್ಲಿ ತುಂಬ ಚೆನ್ನಾಗಿಯೇ ಪೂಜೆ ಅನುಷ್ಠಾನಗಳು ಸೇವೆಗಳು ರಾಯರಿಗೆ ನಡೆಸ್ತಾರೆ. ಸೊ ಆದರೆ ನೀವು ಕೂಡ ಮಂತ್ರಾಲಯಕ್ಕೆ ಹೋಗಿ ಬನ್ನಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ ಕೇಸ್ ನಮ್ಮ ಕೈಯಲ್ಲಿ ಹೋಗೋದಕ್ಕಾಗಲಿಲ್ಲ, ನಾವು ಮನೆಯಲ್ಲೇ ಸೇವೆ ಮಾಡಬೇಕು. ಯಾವ ರೀತಿ ಸೇವೆ ಮಾಡಬೇಕು ಅಂತ ಅನ್ನೋದಾದರೆ, ನೀವು ರಾಯರ ಮಠಕ್ಕೆ ಡೈಲಿ ಹೋಗಿ ಬರ್ಬೋದು. ರಾಯರಿಗೆ ಹೆಜ್ಜೆ ನಮಸ್ಕಾರ ಆಗಿರ್ಬೋದು, ತುಪ್ಪದ ದೀಪಗಳನ್ನಾಗಲಿ ರಾಯರಿಗೆ ಹಚ್ಚಿಬಿಟ್ಟು ರಾಯರಿಗೆ ತುಳಸಿ ಅದನ್ನೆಲ್ಲ ಇಟ್ಬಿಟ್ಟು ಪೂಜೆ ಮಾಡೋದ್ರಿಂದ ನಾವು ರಾಯರ ಸಣ್ಣ ಸೇವೆ ಆಗಲಿ ನಾ ರಾಯರು ಒಪ್ತಾರೆ. ಹಾಗಾಗಿ ಇನ್ ಕೇಸ್ ನಿಮಗೆ ಮಂತ್ರಾಲಯಕ್ಕೆ ಹೋಗೋಕ್ಕಾಗಲಿಲ್ಲ ಅಂತ ಅಂದರೆ ನಿಮ್ಮ ಮನೆಯ ಸುತ್ತಮುತ್ತ ಇರುವಂತಹ ರಾಯರ ಮಠಗಳಿಗೆ ಹೋಗಿ ನೀವು ಅಲ್ಲೇ ಸೇವೆ ಮಾಡ್ಬೋದು. ರಾಯರು ಖಂಡಿತ ಆ ಸೇವೆಗಳಿಗೆ ಒಂದು ಫಲನ ಕೊಟ್ಟೇ ಕೊಡ್ತಾರೆ. ಹಾಗೆಯೇ ತುಂಬ ಮುಖ್ಯವಾಗಿ ಬಂದ್ಬಿಟ್ಟು ಈ ಒಂದು ಸೆವೆನ್ ಡೇಸ್ ಅಂದರೆ ರಾಯರ ಸಪ್ತಾಹ ಮಹೋತ್ಸವ ಅಂತ ನಾವೇನು ಕರಿತೀವಲ್ಲ, ಸೊ ಆ ಸೆವೆನ್ ಡೇಸ್ ಬಂದ್ಬಿಟ್ಟು ನೀವು ರಾಯರ ಧ್ಯಾನವನ್ನು ಸದಾ ಮಾಡ್ತಿರಬೇಕು. ರಾಯರ ಆಶೀರ್ವಾದ ನಿಮಗೆ ಸಿಗಬೇಕು ಅಂತ ಅಂದರೆ ರಾಯರ ಕೆಲವೊಂದು ಮಂತ್ರಗಳನ್ನು ನೀವು ಹೇಳ್ಕೋಬೇಕು. ಸೊ ಅವು ಯಾವ್ಯಾವ ಮಂತ್ರ ಅಂತ ಬಂದ್ಬಿಟ್ಟು ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಇನ್ ಕೇಸ್ ನೀವು ಯಾರಾದರೂ ನೋಡಿಲ್ಲ ಅಂತ ಅಂದರೆ ಡಿಸ್ಕ್ರಿಪ್ಷನಲ್ಲಿ ನಾನು ಹಾಕಿರ್ತೀನಿ. ನೀವು ನೋಡಿಕೊಂಡು ರಾಯರ ಮಂತ್ರಗಳನ್ನು, ರಾಯರ ಸೇವೆಗಳನ್ನು ನಡೆಸ್ಬೋದು. ಹಾಗೆಯೇ ತುಂಬ ಈ ಒಂದು ಸೆವೆನ್ ಡೇಸಲ್ಲಿ ಮ ರಾಯರಿಗೆ ತುಂಬ ವಿಶೇಷವಾಗಿ ಮಾಡುವಂಥ ಸೇವೆ ಬಂದ್ಬಿಟ್ಟು ರಾಯರ ನಾಮಲೇಖನ. ಸೊ ರಾಯರ ನಾಮಲೇಖನ ಪುಸ್ತಕಗಳು ರೆಡಿಮೇಡ್ ಆಲ್ರೆಡಿ ಸಿಗುತ್ತೆ ಎಷ್ಟೊಂದು ಕಡೆ, ಬಟ್ ನನಗೆ ಅದು ಗೊತ್ತಿಲ್ಲ ಅದ್ರ ಬಗ್ಗೆ ಎಲ್ಲಿ ಸಿಗುತ್ತೆ ಏನು ಅಂತ. ಹಾಗಾಗಿ ಇನ್ ಕೇಸ್ ನಿಮ್ಮ ಹತ್ರ ರಾಯರ ನಾಮಲೇಖನ ಬುಕ್ ಸಿಗಲಿಲ್ಲ ಅಂತ ಅಂದರೆ ಯಾವುದಾದ್ರೂ ಒಂದು ನಾರ್ಮಲ್ ಬುಕ್ಕಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ರಾಯರ ಒಂದು ಹೆಸರನ್ನು ಬರಿತಾ ಹೋಗಿ ಎಷ್ಟಾಗುತ್ತೋ ಅಷ್ಟು ರಾಯರಿಗೆ ನೀವು ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಬರೀತಾ, ಸೊ ಫೆಬ್ರವರಿ ಟ್ವೆಂಟಿ ಏಯ್ಟಲ್ಲಿ ಶುರು ಮಾಡಿಬಿಟ್ಟು ನೀವು ಅದನ್ನು ಮಾರ್ಚ್ ಸಿಕ್ಸಲ್ಲಿ ಮುಗಿಸ್ಬೋದು. ಹಾಗಾಗಿ ಅಷ್ಟಕ್ಕೇ ಮುಗಿಸ್ಬೇಕು, ಅದು ನಿಮ್ಮ ಸಂಕಲ್ಪ ಮಾಡ್ಕೊಳ್ಳಿ ನೀವು. ಸೊ ಅಷ್ಟೊತ್ತರಲ್ಲೇ ಮುಗಿಸ್ತೀನಿ ಅಂತ ಹಾಗೆ ಮಾಡ್ಕೊಂಡಾಗ ರಾಯರು ನಿಮಗೆ ಇನ್ನೂ ಆದಷ್ಟು ಒಂದು ಒಳ್ಳೆಯ ಅನುಗ್ರಹನ ಮಾಡ್ತಾರೆ. ಹಾಗಾಗಿ ನಾಮಲೇಖನ ಮಾಡೋರು ಫೆಬ್ರವರಿ ಟ್ವೆಂಟಿ ಏಯ್ಟಿಂದ ಸ್ಟಾರ್ಟ್ ಮಾಡಿಬಿಟ್ಟು ಮಾರ್ಚ್ ಸಿಕ್ಸ್ ಒಳಗಡೆ ಮುಗಿಸ್ಬೇಕು. ಇನ್ನು ಸೇವೆಗಳು ಏನೇನು ಮಾಡ್ಬೋದು ಅಂತಂದರೆ ರಾಯರಿಗೆ ನೀವು ಎಂದಿನಂತೆ ಸೆವೆನ್ ಡೇಸ್ ಬಿಟ್ಟು ಸೆವೆನ್ ಡೇಸ್ ಹೋಗಿಬಿಟ್ಟು ಕೂಡ ರಾಯರಿಗೆ ಹೆಜ್ಜೆ ನಮಸ್ಕಾರ ಹಾಕ್ಬೋದು. ಇನ್ ಕೇಸ್ ಆಗಲ್ಲ ಅಂತ ಅಂದರೆ ನಾರ್ಮಲಾಗಿ ಹೋಗಿ ರಾಯರ ಮಠಕ್ಕೆ ನಾರ್ಮಲಾಗಿಯೇ ಪ್ರದಕ್ಷಿಣೆನ ಹಾಕಿ ಬರ್ಬೋದು, ಏನೂ ತೊಂದರೆ ಆಗೋದಿಲ್ಲ. ಸೊ ನೆಕ್ಸ್ಟ್ ಬಂದುಬಿಟ್ಟು ರಾಯರಿಗೆ ಮನೆಯಲ್ಲೇ ಇದ್ಕೊಂಡು ಯಾವ ರೀತಿ ಸೇವೆ ಮಾಡ್ಬೋದು ಅಂತ ಅಂದರೆ, ಇರೋ ಆರು ದಿವಸನೂ ಕೂಡ ರಾಯರಿಗೆ ನೀವು ಅಭಿಷೇಕ ಮಾಡೋದಾಗಲಿ, ರಾಯರಿಗೆ ವಿಶೇಷವಾಗಿ ಅಲಂಕಾರ ಮಾಡಿ ಪೂಜೆ ಮಾಡೋದಾಗಲಿ, ರಾಯರಿಗೆ ನೈವೇದ್ಯಕ್ಕೆ ಏನಾದರೂ ಇಡೋದ್ರ ಮೂಲಕ ನಾವು ರಾಯರ ಸೇವೆಯನ್ನು ಕುತ್ಕೊಂಡು ಮನೆಯಲ್ಲೇ ಮಾಡ್ಕೋಬೋದು. ಹಾಗೆ ಮನೇಲಿ ಮಾಡೋರು ಖಂಡಿತ ಆದರೆ ರಾಯರ ನಾಮಲೇಖನವನ್ನು ಬರೀರಿ. ಹಾಗೆ ಎಷ್ಟೊಂದು ಜನಗಳ ಮನೆಯಲ್ಲಿ ಪರಿಮಳ ಗ್ರಂಥ ಇತ್ತು ಅಂದರೆ ಆ ಒಂದು ಆ ಸಿಕ್ಸ್ ಡೇ ಸಿಕ್ಸ್ ಸೆವೆನ್ ಡೇಸಲ್ಲಿ ಪರಿಮಳ ಗ್ರಂಥವನ್ನು ಕೂಡ ಸ್ವಲ್ಪನಾಗಲಿ ಓದಿ. ಯೂಶ್ವಲಿ ಕಷ್ಟ ಇರುತ್ತೆ ಅದರಲ್ಲಿ ಓದೋದು, ಬಟ್ ಇನ್ ಕೇಸ್ ಆಗಲಿಲ್ಲ ಅಂತ ಅಂದರೆ ರಾಯರ ಪರಿಮಳ ಗ್ರಂಥನ ಕೂಡ ಇಟ್ಬಿಟ್ಟು ಮನೆಯಲ್ಲೇ ಪೂಜೆ ಮಾಡ್ಬೋದು. ಸೊ ಇದು ರಾಯರ ಸೇವೆ ಮಾಡೋದಕ್ಕೆ ತುಂಬಾ ಒಳ್ಳೆ ಟೈಮ್ ಆಗಿರೋದ್ರಿಂದ ನಾವೆಲ್ಲರೂ ರಾಯರಿಗೆ ನಮ್ಮ ಕೈಲಾದಷ್ಟು ಸೇವೆ ಮಾಡಿ ಅವ್ರ ಕೃಪೆಗೆ ಪಾತ್ರರಾಗೋಣ. ಯಾಕೆ ಅಂತ ಅಂದರೆ ರಾಯರ ಸೇವೆ ಎಲ್ಲರಿಗೂ ಮಾಡೋದಕ್ಕೆ ಒಂದು ಅವಕಾಶ ಸಿಗೋದಿಲ್ಲ. ನಮಗೆ ರಾಯರ ಸೇವೆ ಮಾಡೋದಕ್ಕೆ ಸಿಕ್ಕಿದೆ ಅಂತ ಅಂದರೆ ಅದನ್ನೇ ನಮ್ಮ ಪುಣ್ಯ ಅಂತ ನಾವು ಭಾವಿಸ್ಬಿಟ್ಟು ರಾಯರ ಹತ್ರ ಒಂದು ಸಂಕಲ್ಪನ ಮಾಡಿಕೊಂಡು ನಾವು ಈ ಏಳು ದಿವಸಗಳ ಕಾಲ ವ್ರತನ ಮಾಡ್ಬೋದು. ಹಾಗೆ ಸಂಕಲ್ಪಕ್ಕೆ ಯಾವ ಥರ ನಾವು ರೆಡಿ ಮಾಡ್ಕೋಬೇಕು ಅಂತ ನಾನು ಆಲ್ರೆಡಿ ನಾನು ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ. ಸೊ ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇನ್ ಕೇಸ್ ನೋಡಿಲ್ಲ ಅಂತ ಅಂದರೆ ನೀವು ನೋಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಸೊ ಇದು ಬಂದ್ಬಿಟ್ಟು ಇವತ್ತಿನ ಮಾಹಿತಿ ಆಗಿರುತ್ತೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ನಿಮ್ಮ ಹತ್ರ ಏನಾದರೂ ಪ್ರಶ್ನೆಗಳಿತ್ತು ಅಂದರೆ ಕಮೆಂಟ್ ಹಾಕಿರಿ, ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು.